ಸಂಬಂಧಪಟ್ಟ ಹಾಗೆ ವೇದಿಕೆ ಮೇಲೆ ಬಂದಂಥ ಹಿರಿಯರಾದಂಥ ಸರದಿ ಸರ್ ಅವರೇ, ಪ್ರಸಾದ್ ಸರ್ ಅವರೇ, ಮಾನ್ಯ DC madam ಅವರೇ, ಇದು ಎಲ್ಲದಕ್ಕೂ ಕಾರಣೀಭೂತರಾದಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಎನ್. ಶಶಿಕುಮಾರ್ ಸರ್ ಅವರೇ, ನಮ್ಮ ಪೊಲೀಸ್ ಕಮಿಷನರ್ ಸರ್, ಎಲ್ಲ ಪ್ಲ್ಯಾನ್ ಮಾಡಿ ಇವತ್ತು ಇಲ್ಲಿ ಬರ್ಬೇಕಂತ ಹೇಳಿದಕ್ಕೆ ತಾವೆಲ್ಲರೂ ಬಂದಿದ್ದೀರಾ. ಎಲ್ಲರಿಗೂ ಎಲ್ಲಕ್ಕಿಂತ ಮುಂಚೆವಾಗಿ ತಮಗೆಲ್ಲರಿಗೂ ವಂದಿಸುತ್ತಾ, ಹಾಗೆ ಇನ್ನು ಮಿಡ್ಬ್ಯಾಕ್ ಕಂಪ್ನಿಯಿಂದ ಇರ್ಬೋದು, ನಮ್ಮ VRL group ಅವ್ರು ಇರ್ಬೋದು, ಹಾಗೆ ಸುಮಾರು ಜನ ಬಂದಿದ್ದಾರೆ. ನಮ್ಮ ಆಟೋ ಸಂಘದ ವತಿಯಿಂದ ಸ್ವಾಮಿಯವರು ಬಂದಿದ್ದಾರೆ. ಎಲ್ಲರಿಗೂ ಮೊದಲನೇದಾಗಿ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿವರೆಗೆ ನಮ್ಮ DC madam ಅವರು ಹೇಳಿದರು, ಇವತ್ತು ನಮ್ಮ ಕನ್ಸರ್ನ್ ಏನಂದ್ರೆ ನಮ್ಮ ಹುಬ್ಬಳ್ಳಿ ಧಾರವಾಡ ಇರ್ಬೋದು, ನಮ್ಮ ರಾಜ್ಯದಲ್ಲಿ ಇರ್ಬೋದು, ಡ್ರಗ್ ಫ್ರೀ ಸ್ಟೇಟ್ ಅನ್ನಾಗಿ ಮಾಡಲಿಕ್ಕೆ ಅಥವಾ ಡ್ರಗ್ ಫ್ರೀ ಡಿಸ್ಟಿಕ್ ಅನ್ನು ಮಾಡಲಿಕ್ಕೆ ತಮ್ಮೆಲ್ಲರ ಸಹಕಾರ ಅವಶ್ಯಕತೆ ಇದೆ ನಮಗೆ. ಜೊತೆಗೆ ನಮ್ಮಲ್ಲಿ ಅಫೆನ್ಸ್ಗಳೇನು ಆಗ್ತವೆ ಅದು ಇದು ಹೇಳ್ತೀವಿ, ಒಂದಕ್ಕೊಂದು ಲಿಂಕ್ ಇರ್ತಾವೆ. ಈ ಡ್ರಗ್ಗಿಂದ ಡ್ರಗ್ ದುಡ್ಡು ಅಥವಾ ಕೊಡ್ಲಿಕ್ಕೆ ಇರ್ಬೋದು, ಅದು ಚಟಕ್ಕೆ ಒಂದ್ಸಲ ನಾವು ಅಡಿಕ್ಟ್ ಆಗಿಬಿಟ್ರೆ ಅದರಿಂದ ದುಡ್ಡು ಬೇಕಂತ ಕಳ್ತನ ಮಾಡೋದಾಗ್ಲಿ ಅಥವಾ ಅದ ನಶೆದಲ್ಲಿ ಹೋಗಿ ರೋಡಲ್ಲಿ ಆಕ್ಸಿಡೆಂಟ್ ಆಗೋದಾಗ್ಲಿ, ಸುಮಾರು ಅಫೆನ್ಸಸ್ ಒಂದಕ್ಕೊಂದು ಲಿಂಕ್ ಆಗಿ ನಮಗೆ ಅಫೆನ್ಸ್ ಆಗ್ತಾ ಇರ್ತವೆ. ಜೊತೆಗೆ ನಮ್ಮಲ್ಲಿ ಎಸ್ಪೆಷಲಿ ಆಕ್ಸಿಡೆಂಟ್ ಸಂಬಂಧಪಟ್ಟಂಗೆ ನಮ್ಮ ಧಾರವಾಡ ಜಿಲ್ಲೆ ಮತ್ತು ಸಿಟಿಯಲ್ಲಿ ಕೂಡಿ ಸುಮಾರು 500 ಜನ ರೋಡಲ್ಲಿ ಕಳ್ಕೊತೀವಿ ನಾವು ವರ್ಷಕ್ಕೆ. ನಮ್ಮ ದೇಶದಲ್ಲಿ ಸುಮಾರು 1.5 ಲಕ್ಷ ಜನ ಸಾಯ್ತಿದ್ದಾರೆ. ಸೊ ಇದರಲ್ಲಿ ಮೆಜಾರಿಟಿ 70 to 80% ಜನ ಮೇಡಮ್ ಅವ್ರು ಹೇಳಿದಾಗೆ ಯೂತ್ಸು ಹೆಲ್ಮೆಟ್ ಹಾಕದೇ ಇರೋ ಸಾಯ್ತಾ ಇರೋದು ಜಾಸ್ತಿ ಆಗ್ತಿದ್ದಾವೆ. ಅದಕ್ಕೋಸ್ಕರ ತಮ್ಮ ಸಹಕಾರ ನಮಗೆ ಬೇಕು. ತಾವೆಲ್ಲರೂ ಮಿನಿಮಮ್ ರೂಲ್ಸ್ ಫಾಲೋ ಮಾಡಿ. ನಾವು ಕಂಪಲ್ಸರಿ ಎಲ್ಲನೂ ಮಾಡೋಕ್ಕಾಗ್ಲಿಕ್ಕಿಲ್ಲ, ಆದರೆ ನಿಮ್ಮ ಸೇಫ್ಟಿಗೋಸ್ಕರ ಹೆಲ್ಮೆಟ್ ಹಾಕೋದು, ಸೀಟ್ ಬೆಲ್ಟ್ ಹಾಕೋದು ಬರಕ್ಕೆ ಹೋಗ್ಬೇಡಿ. ಯಾವಾಗಲೂ ರೂಲ್ಸ್ ಫಾಲೋ ಮಾಡಿ. ಇವತ್ತು ನಮ್ಮ ಜೊತೆಗೆ ತಾವೆಲ್ಲ ಕೈ ಜೋಡಿಸಿದಿರಿ, ಫಿಟ್ನೆಸ್ ಫಾರ್ ಆಲ್ ಅಂತ ಕಾನ್ಸೆಪ್ಟಲ್ಲಿ ಬಂದಿದ್ದೀರಿ. ತಮ್ಮ ಸಹಕಾರ ನಮ್ಮ ಜೊತೆಗೆ ಇರಲಿ ಅಂತ ಹೇಳಿ ತಾವೆಲ್ಲ ಬಂದಿದ್ದಕ್ಕೆ ಮತ್ತೊಂದ್ಸಲ ವಂದಿಸಿ ನಾನು ಎರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮೇಲಿರುವಂತಹ ಗಣ್ಯಮಾನ್ಯರೇ, ಅಧಿಕಾರಿ ಮಿತ್ರರೇ ಹಾಗೂ ಇಲ್ಲಿ ನೆರೆದಿರುವಂತಹ ಎಲ್ಲ ಹುಬ್ಬಳ್ಳಿ, ಧಾರವಾಡ ಮಹಾನಗರ, ಅವಳಿ ನಗರ ಮತ್ತು ಧಾರವಾಡ ಜಿಲ್ಲೆಯಿಂದ ಕೂಡ ಬಂದಿರುವಂತಹ ಎಲ್ಲ ಸಾರ್ವಜನಿಕ ಬಂಧುಗಳೇ, ಮಾಧ್ಯಮ ಮಿತ್ರರೇ, ಫಿಟ್ನೆಸ್ ಫಾರ್ ಆಲ್ ಅನ್ನುವಂಥದ್ರಲ್ಲೇ ನಾವೇನು ಹೇಳಬೇಕು ಅನ್ನೋದೆಲ್ಲ ಇದರಲ್ಲಿ ಅಡಗಿದೆ. ಈ ಫಿಟ್ನೆಸ್ ಅನ್ನುವಂಥದ್ದು ಕೇವಲ ನಿಮ್ಮೊಬ್ಬರಿಗೆ ಇಂಪ್ಯಾಕ್ಟ್ ಆಗಲ್ಲ. ಅದು ನಿಮಗೆ ಅನ್ಸುತ್ತೆ ನಾನು ಫಿಟ್ ಇದ್ದೀನಿ ಅಂತ, ಅದರಿಂದ ನಿಮ್ಮ ಡಿಪೆಂಡೆಂಟ್ಸ್ ಯಾರಿದ್ದಾರೆ, ನಿಮ್ಮ ತಂದೆ ತಾಯಿ, ಹೆಂಡತಿ ಮಕ್ಕಳು, ಅಣ್ಣ ತಮ್ಮ, ಅಕ್ಕ ತಂಗಿರು, ಸ್ನೇಹಿತರು, ನಿಮ್ಮ ವೆಲ್ ವಿಷರ್ಸು, ನಿಮ್ಮ ಎಲ್ಲ ಡಿಪೆಂಡೆಂಟ್ಸ್ ಯಾರಿದ್ದಾರೆ ಅವರೆಲ್ಲರಿಗೂ ನೀವು ಒಂದು ಶಕ್ತಿಯನ್ನು ತುಂಬುವಂಥ ಕೆಲಸ ನೀವು ಆರೋಗ್ಯದಿಂದ ಇರೋದ್ರಿಂದ ಆಗತ್ತೆ. ಮೇಡಮ್ ಅವ್ರು ಭಾಳ ಒಳ್ಳೆ ಒಳ್ಳೆಯ ಉಪಕಥೆಗಳ ಮುಖಾಂತರ ಹೇಳಿದರು. ನಾನು ಒಂದೆರಡೆರಡು ಇಶ್ಯೂಸ್ ಹೇಳ್ತೀನಿ. ನಾನು ಮಂಗಳೂರು ಕಮಿಷನರ್ ಇದ್ದೆ. ಆಗ ನಮ್ಮ ರಿಲೇಟಿವ್ ಒಬ್ಬರು ಮೆಡಿಕಲ್ ಕಾಲೇಜ್ದು ಫೈನಲ್ ಇಯರ್ ಗ್ರಾಜ್ಯುಯೇಷನ್ ಡೇಗೆ ಬಂದಿದ್ರು.
ಗಂಡ ಹೆಂಡತಿ ಇಬ್ರು ಗೌರ್ಮೆಂಟ್ ಎಂಪ್ಲಾಯೀಸು, ಮತ್ತೆ ಬಹಳ ಒಳ್ಳೆ ಆದರ್ಶವಾಗಿ ಬಾಳ್ತಾ ಇರುವಂಥವ್ರು. ಎರಡು ಮಕ್ಕಳು ಬೇಡ, ಒಂದೇ ಮಗು ಸಾಕು, ಒಂದೇ ಮಗುಗೆ ನಾವು ದೇಶಕ್ಕೆ ಆಸ್ತಿಯಾಗಿ ಮಾಡೋಣ ಅಂತೆಲ್ಲ ಕನಸು ಕಟ್ಟಿ ಒಂದೇ ಮಗು ಮಾಡ್ಕೊಂಡಿದ್ರು. ತುಂಬ ಚೆನ್ನಾಗಿ ಓದ್ತಾ ಇದ್ದ. MBBS ಮುಗಿಸಿ, ಗ್ರಾಜುಯೇಷನ್ ಡೇ ಮುಗಿಸಿ, ಅವತ್ತು ರಾತ್ರಿ ಇನ್ನು ನಾಳೆ ಎಲ್ಲ ಹೋಗ್ತೀವಿ, ಒಂದು ರೌಂಡ್ ಗಾಡೀಲಿ ಹೋಗಿ ಬರೋಣ ಅಂತ ಹೋಗ್ಬಿಟ್ಟು ಸ್ವಲ್ಪ ಫಾಸ್ಟಾಗಿ ಹೋದ್ರು ಅಥವಾ ಗಾಡೀಲಿ ಹಂಪ್ಸ್ ಬಂತು, ಏನಾಯಿತು, ಆಕ್ಸಿಡೆಂಟ್ ಆಗಿ ತೀರ್ಕೊಂಡ್ರು. ಅದೇ ರೀತಿ ಧಾರವಾಡದಲ್ಲಿ ಒಂದು ಇನ್ಸಿಡೆಂಟ್ ಆಯಿತು. ಅವರ ಹುಡುಗನ ತಾಯಿ ಸ್ಟಾಫ್ ನರ್ಸ್ ಆಗಿ ವರ್ಕ್ ಮಾಡ್ತಾ ಇರ್ತಾರೆ, SDM ಅಲ್ಲಿ ಅನ್ಸುತ್ತೆ ಮೋಸ್ಟ್ಲಿ. ಸೊ ಮಗ BE ಮಾಡಿ ಕ್ಯಾಂಪಸ್ ಸೆಲೆಕ್ಷನ್ ಆಗಿ 70-80 ಸಾವಿರ ಸಂಬಳ, ಬೆಂಗಳೂರಿಗೆ ಹೋಗ್ಬೇಕು, ನಾಳೆ ಹೋಗ್ಬೇಕು. ಇವತ್ತು ರಾತ್ರಿ ಸುಮ್ಮನೆ ಯಾರೋ ಸ್ನೇಹಿತರನ್ನ ಮಾತಾಡ್ಸ್ಕೊಂಡ್ ಬರ್ತೀನಿ ಅಂತ ಬೈಕಲ್ಲಿ ಹೋದ್ರು, ಹೋದವ್ರು ಬರಲೇ ಇಲ್ಲ, ಆಕ್ಸಿಡೆಂಟ್ ಆಗಿ ತೀರ್ಕೊಂಡ್ರು. ಸೊ ಸಾಯೋರು ಆಕ್ಸಿಡೆಂಟ್ ಆಗಿ ಸಾಯೋದು ಒಂದು ಕಡೆ ಆದ್ರೆ, ಆ ನೋವು ಏನಿದೆ ಅದು ಆ ಕುಟುಂಬಕ್ಕೆ ಮತ್ತೆ ಆ ಕುಟುಂಬದ ಮೇಲೆ ಯಾರು ಡಿಪೆಂಡ್ ಆಗಿ ನಿಂತಿದ್ರು ಅವರೆಲ್ಲರಿಗೂ ಫಾರ್ ಜನರೇಷನ್ಸ್ ಅದು ಕಾಡುತ್ತೆ. ಅದನ್ನು ಗಮನದಲ್ಲಿ ಇಟ್ಕೊಂಡು ಪ್ರತಿಯೊಂದು ವಿಷಯಗಳೇನು ಇಲ್ಲಿ ಗಣ್ಯಮಾನ್ಯರು ಹೇಳಿದ್ರು ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ನೀವಷ್ಟೇ ತಿಳ್ಕೊಳ್ಳೋದಲ್ಲ, ಇನ್ನೂ ಹತ್ತಾರು ಜನಕ್ಕೆ ತಿಳಿಸ್ತೀರಿ ಅಂತ ನಾನಾದರೂ ಭಾವಿಸ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.